ಅದನ್ನು ಹೊಡೆಯುವಂತ ಕೆಲಸ ಮಾಡ್ತೇವೆ ಅದನ್ನು ನಾವು ಮಚ್ಚಿ ಬಡಿಯುವಂತ ಕೆಲಸ ಮಾಡ್ತೇವೆ ಅನ್ನುವಂತ ಹೇಳಿಕೆಯನ್ನು ಮಹಾರಾಷ್ಟ್ರದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸೋಲಗಳು ಬಂದ ನೆಪದಲ್ಲಿ ಸೋಮವಾರದಿಂದ ಬೆಳಗಾವಿಯಲ್ಲಿ ನೀಡತಕ್ಕಂತ ಕರ್ನಾಟಕ ಸರ್ಕಾರದ ಅಧಿವೇಶನದ ಪರ್ಯಾಯವಾಗಿ ಈ ಎಂಎಸ್ ಪುಂಡ್ರು ಅವರು ಈಗಾಗಲೇ ಸರ್ವನಾಶ ಆಗಿದ್ದಾರೆ ಇರ್ತಕ್ಕಂಥವ್ರು ಅನಾವಶ್ಯಕವಾಗಿ ಸರ್ಕಾರದ ಅಧಿವೇಶನದ ವಿರುದ್ಧವಾಗಿ ಮಹಾಮೇಳವನ್ನ ನಡೆಸ್ತಕ್ಕಂಥ ಪದ್ಧತಿಯನ್ನ ಬಾಲೀಸ್ ದಿವಸದಿಂದಲೂ ಪ್ರಚೋದಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ ಈಗಾಗಲೇ ಹಿಂದೆ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಿದ್ದೀವಿ ಈ ಬಾರಿನೂ ಅವರು ಅನೇಕ ಬೆತ್ತುಗಳಿಂದ ನಾವು ಈ ಮಹಾಮೇಳವನ್ನ ನಡೆಸೇ ನಡೆಸ್ತೇವೆ ಕರ್ನಾಟಕದ ಸರ್ಕಾರದ ಬಸ್ಗಳನ್ನ ನಾವು ಸುತ್ತಾಕ್ತೀವಿ ನಮ್ ಗಡಿಗಳ್ ಬಂದ್ರೆ ಗೂಂಡಾ ರೀತಿಯಲ್ಲಿ ದುಷ್ಟತನದಲ್ಲಿ ಎಂ ಎಸ್ ಗೂಂಡಾಗಳು ಪ್ರತಿ ಬಾರಿ ಮಹಾರಾಷ್ಟ್ರದ ಪುಂಡ ರಾಜಕಾರಣಿಗಳನ್ನ ಬೆಳಗಾವಿಗೆ ಗಡಿಗೆ ಕರೆದಿ ಶಾಂತಿಗೆ ಹೆಸರಾಗಿರ್ತಕ್ಕಂಥ ಕರ್ನಾಟಕವನ್ನ ಯಾವಾಗಲೂ ಅಶಾಂತಿ ಉಂಟು ಮಾಡ್ತಾರೆ ಈ ಪೊಲೀಸ್ ಇಲಾಖೆ ಅದು ಜಿಲ್ಲಾ ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಮಹಾಮೇಳಕ್ಕೆ ಆಸ್ಪದ ಕೊಡಬಾರದು ಈ ಮಾರಾಟ ಈ ಮಾರಾ ಶಿವಸೇನೆ ಎಂ ಎಸ್ ಪುಂಡ್ರಿಗೆ ತಕ್ಕ ಪಾಠವನ್ನು ಕಳಿಸ್ಬೇಕು ಇಲ್ಲವಾದ ಪಕ್ಷದಲ್ಲಿ ಕನ್ನಡಪುರ ಹೋರಾಟಗಾರರು ಇಲ್ಲಿವರೆಗೂ ಏನೋ ಒಂದು ತಮ್ಮ ದೈತ್ಯ ಶಕ್ತಿಯನ್ನು ತೋರಿಸ್ಕೊಂಡ್ ಬಂದಿದ್ದಾರೆ ಆ ಎಂ ಎಸ್ ಮತ್ತು ಶಿವಸೇನಾ ಗುಂಡಗಳಿಗೆ ಮತ್ತು ಹೊರವಾದದಿಂದ ಬರ್ತಕ್ಕಂತ ಪುಂಡ ರಾಜಕಾರಣಿಗಳಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತಕ್ಕಂಥ ಈ ಮುಖಾಂತರ ಜಿಲ್ಲಾಡಳಿತಕ್ಕೆ ತಿಳಿಸಿದೆ ಇಲ್ಲಿ ಮಹಾಮೇಳ ಅನುಮತಿ ಕೊಡದಿದ್ರೆ ಅಲ್ಲಿ ಕರ್ನಾಟಕ ಬಸ್ ಕಡಿತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದರಿಗೆ ಅವ್ರವಿಲ್ಲ ಬರೀ ಕರ್ನಾಟಕದ ಬಸ್ ಮಾತ್ರ ಕೊಲ್ಲಾಪುರಕ್ಕೆ ಹೋಗಲು ಮಹಾರಾಷ್ಟ್ರ ಬಸ್ಸನ್ನ ಕರ್ನಾಟಕ ಬರ್ಬೇಕು ಅದನ್ನ ಅರ್ಥ ಮಾಡ್ಕೊಂಡ್ಲಿ ಗಾಜಿನ ಮೇಲೆ ಕುಳಿತು ಕಲ್ಲ ಕೆಲಸ ಮಾಡಬಾರ್ದು ಅವ್ರು ಒಂದ್ ಆ ಶಕ್ತಿ ಮಾಡಿ ತೋರಿಸ್ಲಿ ಅದಕ್ಕೆ ಪ್ರತಿಯಾಗಿ ಹೋರಾಟ ತಕ್ಕ ಪಾಠವನ್ನ ಕರೆಸ್ತೀವಿ ಪ್ರತಿ ವರ್ಷ ಅಧಿವೇಶನ ಮತ್ತ ಈ ಇದಾಗಷ್ಟೇ ಬೆಂಗಳೂರಿನ ಹೋರಾಟಗಾರ ಬರ್ತಾರೆ ಅವ್ರಿಗೆ ಬೆಳಗಾವಿನೇ ನೆನಪ್ ಆಗೋದಲ್ಲ ರಾಜ್ಯೋತ್ಸವ ಹಿಂದಿನ ಬರ್ತೀರಿ ಮತ್ತೆ ಹೋದ್ರೆ ಬರೋ ನಿಮ್ ಮುಂದಿನ ಸಾಂಪ್ರದಾಯಿಕವಾದ ಪ್ರಶ್ನೆ ಬೆಳಗಾವಿ ಗಡಿ ವಿಷಯದಲ್ಲಿ ಬೆಂಗಳೂರಿಂದ ಎಷ್ಟು ಧ್ವನಿಗಳು ಬಂದಿದೆ ಅಂತ ತಿಳ್ಕೊಳ್ಳಿ ಬೆಳಗಾವಿಯ ಮಹಾಪೌರಂಗೆ ಮಸಿ ಬೆಳೆದಿದೆ ಎಲ್ಲಿಂದ ಅಂತ ತಿಳ್ಕೊಳ್ಳಿ ಇಲ್ಲಿನ ಹೋರಾಟಗಾರರ ಆತ್ಮಸ್ಥೈರ್ಯ ಶಕ್ತಿಯನ್ನ ತುಂಬಿದ್ದು ನಮ್ಗೆ ಯಾವುದೇ ಗಡಿಭಾಗಗಳಿಲ್ಲ ಸರ್ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಂತ ಯಾವುದೇ ಬೆಳಗಾವಿ ಬೆಳಗಾವಿ ಅಸ್ಮಿತೆಗೆ ಧಕ್ಕೆ ಬಂದಾಗ ಕನ್ನಡ ಪದ ಹೋರಾಟಗಾರರು ಹೇಳಿದ್ರು ಎಲ್ಲಾ ದುಃಖಗಳಿದ್ದನೂ ಬೆಳಗಾವಿಗೆ ಬಂದು ಪೂರಕವಾದ ಬೆಂಬಲವನ್ನು ಕೊಟ್ಟಿದ್ವಿ ಈಗಲೂ ಕೊಡ್ತೀವಿ ಇನ್ನು ಮುಂದೆನೂ ಕೊಡ್ತೀವಿ ಗಡಿಯಲ್ಲಿ ಮರಾಠಿ ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರಿಲ್ಲ ಕನ್ನಡ ಶಾಲೆಗಳು ಅದೋಗತಿ ಎಷ್ಟು ಶಾಲೆಗಳ ಆ ತರ ಇದಾವೆ ಅದಕ್ಕೆ ಏನು ಧ್ವನಿ ನಾನು ಕನ್ನಡ ವಿರೋಧಿಗಳು ಕಿತ್ತ ಸರ್ಕಾರದ ಇಚ್ಛಾಶಕ್ತಿ ಇದರಲ್ಲಿ ಬಹಳ ಕಮ್ಮಿ ಇದೆ ಸರ್ಕಾರದ ಮೇಲೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಹಿಂದೆ ಇದ್ರಲ್ಲ ಸಿ ಸೋಮಶೇಖರ್ ಅವರು ಅವ್ರ ಮುಖಾಂತರ ನಾವು ಸರ್ವೆ ಮಾಡಿಸಿ ಇದಕ್ಕೆ ಸರ್ಕಾರದ ಪೂರಕವಾದ ವರದಿ ಕೊಟ್ಟಿದ್ವಿ ಆ ವರದಿ ಕಾಗದದ ಮೇಲೆ ಇದೆ ಅದನ್ನ ಜಾರಿಗೆ ಬರುವಂತ ಕೆಲಸವನ್ನ ಗಡಿ ಅಭಿವೃದ್ಧಿ ಪ್ರಾಧಿಕಾರದವರಿಗೆ ತಿಳಿಸಿ ಸರ್